ಅರಸೀಕೆರೆ ನಗರಸಭಾ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಎಂಟಕ್ಕೆ ಏಳು ಗೆಲುವು, ಒಂದು ಪಕ್ಷೇತರ. ನಗರದಾದ್ಯಂತ ಗೆಲುವು ಸಾಧಿಸಿದ ಕಾಂಗ್ರೆಸ್ ಅಭ್ಯರ್ಥಿಗಳ ವಿಜಯೋತ್ಸವ.
ನಮ್ಮ ಪಕ್ಷದ ಎಲ್ಲ ನಾಮನಿರ್ದೇಶಿತ ಸದಸ್ಯರುಗಳು ಮತ್ತೆ ಎಲ್ಲ ಮುಖಂಡರುಗಳು ಮತ್ತೆ ಎಲ್ಲ ಕಾರ್ಯಕರ್ತರು ಬಹಳವಾಗಿ ಹೋರಾಟವನ್ನ ಮಾಡಿ ಇವತ್ತು ಬಿಜೆಪಿ ಮತ್ತು ಜೆಡಿಎಸ್ಗೆ ಒಂದು ಸ್ಥಾನ ಇಲ್ಲದ ರೀತಿಯಲ್ಲಿ ಎಲ್ಲ ಸ್ಥಾ ಎಂಟು ಸ್ಥಾನಗಳನ್ನ ನಮ್ಮ ಪಕ್ಷಕ್ಕೆ ಜಯ ತಂದುಕೊಟ್ಟಿರ್ತಕ್ಕಂಥ ನಮ್ಮ ಪಕ್ಷದ ಎಲ್ಲ ಮುಖಂಡರಿಗೆ ಮತ್ತು ಕಾರ್ಯಕರ್ತರಿಗೆ ನಾನು ತುಂಬ ಹೃದಯದ ಧನ್ಯವಾದವನ್ನ ಪ್ರಥಮವಾಗಿ ಸಲ್ಲಿಸ್ತಾ ಇದ್ದೇನೆ. ಮತ್ತು ಎಷ್ಟೇ ಒತ್ತಡದ ಮಧ್ಯೆಯೂ ಕೂಡ ಅರಸೀಕೆರೆ ತಾಲೂಕಿನ ನಗರದ ಮತದಾರರು ನಾವು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳನ್ನು ಮೆಚ್ಚಿ ಎಷ್ಟೇ ಜಿಜ್ಞಾಸೆ ಬಂದರೂ ಕೂಡ ನಮ್ಮ ಪರವಾಗಿ ಎಲ್ಲ ಸ್ಥಾನಗಳನ್ನ ನಮ್ಮ ಪಕ್ಷಕ್ಕೆ ತಂದುಕೊಟ್ಟಿರ್ತಕ್ಕಂಥ ಕೆಲಸವನ್ನ ಮಾಡ್ತಕ್ಕಂಥ ಸರ್ವತೋಮುಖವಾಗಿ ಅರಸೀಕೆರೆ ನಗರವನ್ನ ಅಭಿವೃದ್ಧಿಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತೇನು ಸಾಗ್ತಾ ಇದೆ ಅದನ್ನ ಮುಂದೆಯೂ ಮಾಡಿಕೊಂಡು ಹೋಗೋಣ. ಅರಸೀಕೆರೆ ನಗರ ಇಡೀ karnataka ರಾಜ್ಯದಲ್ಲಿ ಒಂದು ಸುಂದರ ನಗರವಾಗಿ ಹೊರಹೊಮ್ಮಲಿಕ್ಕೆ ನಮ್ಮ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಅವ್ರು ಯಾರೇನೇ ಬಡ್ಕೊಳ್ಳಿ ಕುಕ್ಕೊಳ್ಳಿ, ನೀವೇನು ಹೆಜ್ಜೆ ಇದು ಮಾಡ್ಕೋಬೇಡಿ, ಅದು ಮಾಡ್ತಾರೆ ಅವರಿಗೆ. ಅದು ಅರಸೀಕೆರೆ ರಾಗಿ ಅರಸೀಕೆರೆಯಲ್ಲಿ ಹುಟ್ಟಿದ್ರೆ ಅವರು ಈ ರೀತಿ ಮಾಡ್ತಿರ್ಲಿಲ್ಲ. ಅರಸೀಕೆರೆ ಇವತ್ತು ನಿಜವಾಗ್ಲೂ ಒಂದು ವಾಣಿಜ್ಯ ಕೇಂದ್ರ. ಇದನ್ನ ಎಲ್ಲಿ ನೋಡಿದ್ರು ನೆನೆಸ್ಕೊತಾರೆ. ಅರಸೀಕೆರೆ ಗಣಪತಿ ಎಲ್ಲಿ ನೋಡಿದ್ರು ಜ್ಞಾಪಕ ಮಾಡ್ಕೋತಾರೆ. ಇವತ್ತು ಇಪ್ಪತ್ತೊಂಬತ್ತನೇ ತಾರೀಕಿನಿಂದ ಅರಸೀಕೆರೆ ಗಣಪತಿ ಮೂರು ದಿವಸ ನಡೆಯುತ್ತೆ. ಅದಕ್ಕೂ ತಾವೆಲ್ಲ ಶಾಂತ ಚಿತ್ತರಾಗಿ ಸ್ವಾಭಿಮಾನದಿಂದ ನೀವೆಲ್ಲ ಅದಕ್ಕೆ ಸಹಕರಿಸಬೇಕು ಅಂತಕ್ಕಂಥ. ಇವತ್ತು ಏನು ಈ ಕುತಂತ್ರ ರಾಜಕಾರಣದ ವಿರುದ್ಧ ಅರಸೀಕೆರೆ ಜನ ಏನು ಮತದಾರರು ಅಭಿಮಾನದಿಂದ ಸಿಡಿದೆದ್ದು ಎಲ್ಲವನ್ನ ಸರ್ವರ ಅವರನ್ನ ಸೋಲಿಸಿ ನಮಗೆ ಸತ್ಯಕ್ಕೆ ಸತ್ಯಕ್ಕೆ ಜಯ ತಂದು ಕೊಟ್ಟಿದ್ದಾರೆ. ಅದಕ್ಕೆ ನಿಮಗೆ ತುಂಬಾ ಅಭಿನಂದನೆಯನ್ನ ಮತ್ತೊಮ್ಮೆ ಸಲ್ಲಿಸ್ತಾ ಇವತ್ತು ತಮ್ಗೆಲ್ಲ ಮತ್ತೊಮ್ಮೆ ನಾನು ಅಭಿನಂದನೆಯನ್ನ ಸಲ್ಲಿಸ್ತೇನೆ.